ಈಗ ನೋಡಿ ಸ್ವಲ್ಪ ಹೊತ್ತು ಹೋದಾಗೆ ಈ ಥರ ಗಿಣ್ಣದ ಬಣ್ಣನೂ ಕೂಡ ಬದಲಾಯಿತು ಅಲ್ವಾ. ಹಾಗೆ ಇವತ್ತು ಸುಂದರಿ ಹಾಲಿಂದ ಕೊನೆಯದಾಗಿ ನಾನು ತುಪ್ಪ ಮಾಡ್ತಾ ಇದ್ದೇನೆ. ಯಾಕೆಂತಂದರೆ ನೋಡಿ ಫ್ರೆಂಡ್ಸ್, ಇವತ್ತು ಮತ್ತೆ ನಮ್ಮ ಮನೆಯಲ್ಲಿ ಮರುವಾಯಿಯನ್ನು ತಂದಿದ್ದೀವಿ. ಇದು ದೊಡ್ಡ ಮರುವಾಯಿ ಆಯಿತು, ತುಂಬ ರುಚಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲೋಗನ್ನು ಸ್ಟಾರ್ಟ್ ಮಾಡೋಣ. Let's go. Okay friends, ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ನಿನ್ನೆ ವ್ಲೋಗ್ ಇಂಟ್ರಡಕ್ಷನ್ನ ಕೊಡ್ತಾ ಇದ್ದೀನಿ. ಯಾಕೆಂದರೆ ನಿನ್ನೆ ನನಗೆ ಎಂಥದ್ದು ವ್ಲೋಗ್ ಮಾಡೋದಕ್ಕೆ ಆಗಿಲ್ಲ. ಯಾಕೆಂದರೆ ನಿನ್ನೆ ನಮ್ಮಲ್ಲಿ ಒಂದು ಸಣ್ಣ ರಗಳೆ ಆಗಿಬಿಡ್ತು. ಅಂದರೆ ಮನೆಯವ್ರ ಜೊತೆ ರಗಳೆ ಅಲ್ಲ ಗೈಸ್, ನಿನ್ನೆ ನಮ್ಮೂರಲ್ಲಿ ಒಂದು ಬೆಳೆದು ಟೆಂಡರ್ ಮಾಡೋದಿತ್ತು. ಹಾಗಾಗಿ ಹೊರಗಿನವ್ರು ಬಂದಿದ್ದರು. ಮತ್ತು ಊರಲ್ಲಿ ಎಲ್ಲವರು ಕೂಡ ಅವ್ರು ಬೆಳೆದಿರುವಂಥ ಬೆಳೆಗಳನ್ನೆಲ್ಲ ತಗೊಂಡು ಬಂದಿದ್ರು. ಅದು ನಮ್ಮನೇಲೆ ನಿನ್ನೆ ಟೆಂಡರ್ ಮಾಡಿರೋದ್ರಿಂದ ತುಂಬ ಜನರೆಲ್ಲರೂ ಬಂದಿದ್ರು, ಊರಿನವರೆಲ್ಲರೂ, ಆಚೆ ಆಜು ಬಾಜು ಇರುವರೆಲ್ಲರೂ ಕೂಡ. ಹಾಗಾಗಿ ಗಲಾಟೆ ಆಯ್ತಾ ಇತ್ತಾ. ಅಂದರೆ ಜನಗಳು ಬಂದ ತಕ್ಷಣ ಅವ್ರು ಮಾತಾಡೋದು, ಒಬ್ಬರು ಮಾತಾಡಿ ಇನ್ನೊಬ್ಬರು ಮಾತಾಡಿ, ಹೀಗೆ ಜನರು ಮಾತಾಡ್ತಾಯಿದ್ರು ನೋಡು. ಬರೀ ಅವ್ರದ್ದೇ ಗದ್ದಲನೇ ಇರೋದ್ರಿಂದ ನನಗೆ ವ್ಲೋಗ್ ಮಾಡೋದಕ್ಕೆ ಆಗಿಲ್ಲ. ಹಾಗಾಗಿ ನಿನ್ನೆ ವ್ಲೋಗ್ ಮಾಡಿಲ್ಲ ಗೈಸ್. ಬೆಳಿಗ್ಗೆ ಅವ್ರು ಬರೋಕ್ಕಿಂತೆಲ್ಲ ಮೊದಲು ಒಂದು ಸ್ವಲ್ಪ ಮಾಡಿದೆ. ಅದರ ಕಂಟಿನ್ಯೂವನ್ನು ನಿನಗೆ ನಿನ್ನೆ ನನಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿತ್ತು, ವಿಡಿಯೋ ಲೆಂತ್ ಆಗ್ತದೆ ಅಂತ ಬಾಕಿ ಇಟ್ಟೈತೆ. ಇನ್ನು ಯಾವತ್ತಾದರೂ ಒಂದು ದಿವಸ ವ್ಲೋಗಲ್ಲಿ ಸೇರ್ಸೋಕ್ಕಾಗ್ತದೆ ಅಂತ. ಹಾಗಾಗಿ ಆ ವ್ಲೋಗನ್ನು ಕೂಡ ಇದರಲ್ಲೇ ಸೇರಿಸ್ತಾ ಇದ್ದೀನಿ. ಹಾಗೆ ಬನ್ನಿ ಆಯಿತಾ ಗೈಸ್, ನಿನ್ನೆ ಮಾಡಿರುವಂಥ ವ್ಲೋಗ್ ಹಾಗೆ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ಪ್ಲೀಸ್ ಕೊನೆವರೆಗೂ ನೋಡಿ. ಹಾಗೆ ಇಷ್ಟವಾಗ್ತಿರಲಿಲ್ಲ ಚಾನಲ್ಗೆ like, share, comment and subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇವತ್ತು ಫ್ರೆಂಡ್ಸ್ ನಾನು ಹಾಲು ಗಿಣ್ಣ ಮಾಡ್ತಾ ಇದ್ದೆ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ. ಹಾಗೆ ನಮ್ಮ ಅಜ್ಜಿ ಮನೆಯಲ್ಲಿ ದನ ಕರು ಹಾಕಿತ್ತು. ಹಾಗಾಗಿ ಎರಡು ಮನೆಯಿಂದ ಇವತ್ತು ಗಿಣ್ಣದ ಹಾಲು ಬಂದಿತ್ತು. ಹಾಗಾಗಿ ಎರಡು ಮನೆಯದು ದನದ ಹಾಲೇ ಆಗಿತ್ತು. ಹಾಗಾಗಿ ಎರಡು ಮನೆದು ಹಾಲನ್ನು ಸೇರಿಸಿ ಗಿಣ್ಣದ ಹಾಲು ಮಾಡ್ತಾಯಿದ್ದೀನಿ. ಆವಾಗಲೇ ಕಾಯಿ ಮತ್ತು ಗಿಣ್ಣದ ಹಾಲನ್ನು ಈ ಥರ ಬೆಂಕಿಯಲ್ಲಿ ಕುದಿಸ್ತಾ ಇದೆ. ಮತ್ತು ಅದು ಎಲ್ಲನೂ ಹಾಲೆಲ್ಲನೂ ಬತ್ತಿದ್ದು ನೋಡಿ. ಮತ್ತು ಗಿಣ್ಣದ ಹಾಲು ಬೆಂಕಿಯಲ್ಲಿ ನಾವು ಬಿಸಿ ಮಾಡಿದ ತಕ್ಷಣ ಉಂಡು ಉಂಡೆ ಆಗ್ತದೆ, ಅಂದರೆ ಕಾಳು ಕಾಳನ್ ಥರ ಆಗುತ್ತೆ. ಇದು ಹಾಗೆ ಆಗಿದೆ ನೋಡಿ. ಕಾಯಿ ಜೊತೆಗೆ ನಾನು ಕುದಿಸೋದಕ್ಕೆ ಇಟ್ಟಿದ್ನ. ಈಗ ಇದು ನೋಡಿ ಇಷ್ಟು ನೀರು ಆವಿ ಆಗಿದೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಗಿಣ್ಣದ ಹಾಲು ಅಲ್ಲ, ಸಾರಿ ಗಿಣ್ಣದ ಹಾಲಲ್ಲ ಗೈಸ್, ಗಿಣ್ಣ ರೆಡಿ ಆಗುತ್ತೆ. ಈಗ ಇದಕ್ಕೆ ಒಂದು ಕೆಲವೊಂದಿಷ್ಟು ಐಟಮ್ಸ್ಗಳನ್ನೆಲ್ಲ ಹಾಕಬೇಕು. ಏನೇನು ಹಾಕಬೇಕು ಅಂತ ನೋಡೋಣ. ಹಾಂ, ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ತಗೊಂಡಿದ್ದೀನಿ. ಆಮೇಲೆ ಮೆಣಸಿನಕಾಳು ಮತ್ತು ಜೀರಿಗೆಯನ್ನು ಕುಟ್ಟಿ ಹುಡಿ ಮಾಡ್ಕೊಂಡಿದ್ದೆ. ಜೀರಿಗೆ ಮತ್ತು ಮೆಣಸಿನಕಾಳು ಎರಡೇ, ಮತ್ತೇನು ಹಾಕಿಲ್ಲ. ಇದು ಮೂರನ್ನೀಗ ಹಾಕಿದೆ. ಆಮೇಲೆ ಸ್ವಲ್ಪ ಹಳದಿ ಹಿಟ್ಟು, ಸ್ವಲ್ಪ ಹಳದಿ ಹಿಟ್ಟು ಹಾಕಿದೆ. ಆಮೇಲೆ ಈಗ ಬೆಲ್ಲ, ನಮ್ಮ ಮನೇಲಿ ಬಳಸೋದು ಈ ಥರ ಕಬ್ಬಿನ ಬೆಲ್ಲ ಇದು. ಇದು ಯಾವುದೇ ರೀತಿಯಾಗಿ ಅಂದರೆ ಸಕ್ಕರೆ ಪಾಕಾಗಲಿ ಎಂಥದ್ದು ಹಾಕಿದ್ದಲ್ಲ, ತುಂಬ ನ್ಯಾಚುರಲ್ ಆದಂಥ ಬೆಲ್ಲ ಆಯಿತಾ, ನೈಸರ್ಗಿಕವಾದ ಬೆಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇದು ನಾವು ಕಬ್ಬು ಬೆಳೆಯೋದು, ಹಾಗೆ ಕಬ್ಬು ಬೆಳೀತಾರಲ್ಲ ಅವರೇ ಅವ್ರ ಮನೆ ತೋಟದಲ್ಲೇ ಅಲ್ಲಿ ಮನೆಯಲ್ಲೇ ಮಾಡಿದಂಥ ಬೆಲ್ಲ ಇದು. ಅಷ್ಟು ಪ್ಯೂರಾದ ಬೆಲ್ಲ ಇದು ಕಬ್ಬಿಂದು. ಹಾಗೆ ಈ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ನೋಡಿ, ಸುಮಾರಷ್ಟು ಹಾಕಿದ್ದೀನಿ ನಾನು. ಸಿಹಿ ಜಾಸ್ತಿ ಇರಬೇಕು ನೋಡಿ ಗಿಣ್ಣಕ್ಕೆ, ಹಾಗಾಗಿ ನಮ್ಮ ಮನೇಲಿ ನಾವು ಗಿಣ್ಣವನ್ನೆಲ್ಲ ಹೀಗೆ ಮಾಡೋದು ಹಾಲಿಂದು. ಹಾಗೆ ಈಗ ತಿರ್ಸ್ಬೇಕು, ಈಗ ಇದನ್ನು ತಿರ್ಸ್ಬೇಕು. ಕಾಯಿ ಹಾಕಿ ನಾವು ಗಿಣ್ಣ ಮಾಡೋದು ಈ ಥರ. ಹಾಗೆ ರವೆ ಹಾಕಿ ಇಡ್ಲಿ ಮಾಡ್ತೀವಿ. ಅದು ಬಿಟ್ಟು ಮತ್ತು ತೆಂಗಿನ ಹಾಲನ್ನು ತೆಗೆದು ಸ್ಮೂತ್ ಆದಂಥ ಕೇಕ್ ಥರನೇ ಇಡ್ಲಿ ಮಾಡಿದ್ರು ಅದು ಬೇರೆ ಥರ. ಅದು 3 ದಿನದ ಗಿಣ್ಣದ ಹಾಲಾದರೆ ಮಾಡೋಕ್ಕಾಗ್ತದೆ, ಇದರಲ್ಲೆಲ್ಲ ಮಾಡೋಕ್ಕಾಗೋದಿಲ್ಲ. ಇದು ಒಂದು 4-5 ದಿನದ ಹಾಲು, ಇದರಲ್ಲಿ ಈ ಥರ ಕಾಯಿ ಹಾಕಿ ಮಾಡ್ಬೋದು, ಇಲ್ಲಂತಂದರೆ ರವೆ ಹಾಕಿ ಇಡ್ಲಿ ಮಾಡ್ಬೋದು ಬಿಟ್ಟರೆ. ಮತ್ತು ಆ ಥರದ ಸ್ಮೂತ್ ಗಿಣ್ಣೆಲ್ಲ ಮಾಡೋದಕ್ಕೆ ಆಗೋದಿಲ್ಲ ಈ ಹಾಲಲ್ಲಿ. ಹಾಗಾಗಿ ನಾನು ಈ ಥರ ಕಾಯಿ ಮತ್ತು ಬೆಲ್ಲ ಹಾಕಿ ಗಿಣ್ಣವನ್ನು ಮಾಡೋದು. ಈಗ ನೋಡಿ ಬೆಲ್ಲದ ನೀರೆಲ್ಲ ಬಿಟ್ಟು ಮತ್ತು ಇದು ಸುಮಾರು ಹೊತ್ತು ಬತ್ತಬೇಕು. ಈ ನೀರಿನ ಅಂಶ ಎಲ್ಲ ಇದ್ದರೆ ಚೆಂದ ಆಗೋದಿಲ್ಲ ಅಲ್ವಾ ಗಿಣ್ಣಕ್ಕೆ. ಹಾಗಾಗಿ ಹಾಲಿನ ಅಂಶ, ಹಾಲಲ್ಲಿ ನೀರಿನ ಅಂಶ ಇರ್ತದೆ ನೋಡಿ, ಅದಾಗಿರ್ಬೋದು, ಕಾಯಲ್ಲಿ ನೀರಿನ ಅಂಶ ಇರ್ತದೆ. ಮತ್ತು ಬೆಲ್ಲ ಈಗ ಹಾಕಿದ ತಕ್ಷಣವೇ ಮತ್ತು ಇಷ್ಟು ತೆಳುವಾಗಿಬಿಡ್ತು ನೋಡಿ. ಅದೆಲ್ಲ ಈಗ ಬತ್ತಿ ಫುಲ್ಲು ಗಟ್ಟಿಯಾಗಬೇಕು, ಹುಡಿ ಹುಡಿ ಥರ ಆಗಬೇಕು. ಅಲ್ಲಿವರೆಗೂ ಸಣ್ಣ ಉರಿಯಲ್ಲೇ ನಾವು ಹೀಗೆ ಬೇಯಿಸ್ಕೋಬೇಕಾಯ್ತದೆ. ಇದಿಷ್ಟು ಆಗುವಲ್ಲಿವರೆಗೆ ಒಂದು 1-1.5 ಗಂಟೆ ಆಯಿತು ಹಾಲು ಬತ್ತೋದಿಕ್ಕೆ. ಈಗ ಬೆಲ್ಲ ಎಲ್ಲ ಹಾಕಿದ್ಮೇಲೆ ಮತ್ತೆ ಬತ್ತೋಕ್ಕೆ ಇನ್ನೂ ಒಂದು ಅರ್ಧ ಗಂಟೆನಾದ್ರು ಬೇಕು. ಹಾಗಾಗಿ ನಿಧಾನ ಆಗಲಿ, ನಾವು ಬೇರೆ ಕೆಲಸ ಎಲ್ಲ ಮಾಡ್ತಾನೆ ಇದನ್ನು ಕೂಡ ನೋಡ್ತಾ ಇರ್ಬೋದಲ್ಲ. ಹಾಗಾಗಿ ಇದೆಲ್ಲನೂ ಫುಲ್ ಬತ್ತಿದ ಮೇಲೆ ನಿಮಗೆ ತೋರಿಸ್ತೀನಿ ಆಯಿತಾ, ಹಾಲು ಗಿಣ್ಣ ಹೆಂಗೆ ಬಂದಿದೆ ಅಂತ. ಈಗ ನೋಡಿ ಸ್ವಲ್ಪ ಹೊತ್ತು ಹೋದಾಗೆ ಈ ಥರ ಗಿಣ್ಣದ ಬಣ್ಣನೂ ಕೂಡ ಬದಲಾಯಿತು ಅಲ್ವಾ. ಹಾಗೆ ಬೆಲ್ಲ ಕೂಡ ಪಾಕ ಬರ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಇರಬೇಕು. ಇನ್ನೂ ಈ ಥರ ಇದೆ ನೋಡಿ ನೀರಿನ ಅಂಶ. ಇದೆಲ್ಲನೂ ಒಣಗಿ ಫುಲ್ಲು ಬೆಲ್ಲ ಪಾಕ ಆಗಬೇಕು. ಹಾಗೆ ಹಾಲು ಗಿಣ್ಣನ್ನು ಸಣ್ಣ ಸಣ್ಣ ಉಂಡೆ ಆಗಿದೆ ನೋಡಿ ಇಲ್ಲಿ ನೋಡಿ, ಇದೆಲ್ಲನೂ ಹಾಲು ಗಿಣ್ಣನೇ. ಹಾಲು ಗಿಣ್ಣ ಅಂತಂದರೆ ಹಾಲಿನ ಉಂಡೆ ಆಗಿದೆ. ಹಾಗೆ ಇದೆಲ್ಲನೂ ಇನ್ನೂ ಸ್ವಲ್ಪ ಹೊತ್ತಿದ್ರೆ ಇನ್ನೊಂದು 10 ನಿಮಿಷ ಬೇಕು ಇದು. ಹೀಗಾಗಿದೆ ನೋಡಿ, ತುಂಬ ಚಂದ ಬಂದಿದೆ ಮಾತ್ರ ನೋಡಿ. ಬೆಲ್ಲ ಹಾಕಿರೋದಲ್ಲ ಸೈಡಲ್ಲೆಲ್ಲ ಈ ಥರ ಕಪ್ ಕಪ್ ಆಯ್ತದೆ, ಅಂದರೆ ಬೆಲ್ಲ ಹಾಕಿದ್ದು ನೋಡಿ ಅಂಟಿಗೆ ಆ ಥರ ಆಗ್ತದೆ. ಹಾಗೆ ಇದು ಹಾಲುಗಿಣ್ಣ ರೆಡಿಯಾಗಿದೆ. ಈಗ ತಣ್ಣಾದ ಮೇಲೆ ಇದು ಕರೆಕ್ಟ್ ಆಗ್ತದೆ. ಅಂದರೆ ಬಿಸಿ ಇರುವಾಗ ಸ್ವಲ್ಪ ಬೆಲ್ಲದ ನೀರಿನ ನೀರಿನ ಥರ ಕಾಣಿಸುತ್ತೆ, ಬಿಟ್ಟರೆ ತಣ್ಣಾದ ಮೇಲೆ ಕರೆಕ್ಟ್ ಆಗ್ತದೆ. ಈಗ ನಾನು ಇಳಿಸ್ತಾ ಇದ್ದೇನೆ. ಮತ್ತು ಇದು ನೋಡಿ ಹುಡಿ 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 ಆಗಿದೆ ಇದು ಕೂಡ. ಹಾಗೆ ಇಳಿಸುವ.
ಹಾಗೆ ಇದು ಎಲ್ಲ ಬಿಸಿ ಎಲ್ಲನೂ ಆರಿದ ಮೇಲೆ ತೋರಿಸ್ತೇನೆ ಆಯಿತಾ, ಯಾವ ರೀತಿ ಹುಡಿ ಹುಡಿ ಆಗಿದೆ ಅಂತ. ಈಗ ಇದು ರೆಡಿ ಆಯಿತು, ಮತ್ತು ಇಳಿಸಿಡ್ತಾ ಇದ್ದೀನಿ. ಈಗ ಇವತ್ತು ಸುಂದರಿ ಹಾಲಿಂದ ಕೊನೆಯದಾಗಿ ನಾನು ತುಪ್ಪ ಮಾಡ್ತಾ ಇದ್ದೇನೆ. ಯಾಕೆಂತಂದರೆ ಸುಂದರಿ ಪ್ರೆಗ್ನೆಂಟ್ ಇದ್ದಾಳಲ್ಲ, ಹಾಗಾಗಿ ಅಂದರೆ ಇಂಜೆಕ್ಷನ್ ಮಾಡಿಸಿದ್ವಿ ಸುಂದರಿಗೆ. ನಿನ್ನೆಯಿಂದ ಹಾಲನ್ನು ಕೊಡ್ತಾ ಇಲ್ಲ, ಹಾಗಾಗಿ ನಿನ್ನೆವರೆಗೂ ಇದ್ದಂಥ ಬೆಣ್ಣೆಯನ್ನು ಈಗ ತುಪ್ಪ ಮಾಡ್ತಾ ಇದ್ದೀನಿ. ಇನ್ನು ಸುಂದರಿ ಮತ್ತು ಕರು ಹಾಕಿದ ಮೇಲೆ ನಮಗೆ ಹಾಲೆಲ್ಲ ಸಿಗೋದು. ಹಾಗಾಗಿ ಇದು ಕೊನೆಯದಾಗಿ ಸುಂದರಿ ಹಾಲಿಂದ ಮಾಡ್ತಾ ಇರುವಂಥ ತುಪ್ಪ. ಮತ್ತು ಇನ್ನು ನಾವು ಬೇರೆ ಕಡೆ ಹಾಲಿಂದ ತನ್ಕೋಬೇಕು ನೋಡಿ, ಸುಂದರಿ ನಮ್ಮ ಮನೇಲಿ ಇನ್ನು ಹಾಲು ಕೊಡೋದಿಲ್ಲ. ಹಾಗಾಗಿ ಆಯಿತಾ, ಕೊನೆಯದಾಗಿ ಸುಂದರಿ ಹಾಲಿಂದ ತುಪ್ಪ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂಥ ಹಾಲುಗಿಣ್ಣವನ್ನು ದೋಸೆ ಜೊತೆಗೆ ತಿಂತಾ ಇದ್ದೇನೆ. ನನಗೆ ಹಾಲುಗಿಣ್ಣ ಅಂತಂದರೆ ಅಷ್ಟೊಂದು ಸೇರೋದಿಲ್ಲ, ಮನೆಯವರಿಗೆ ಎಲ್ರಿಗೂ ಇಷ್ಟ, ತಿಂತಾರೆ, ಹಾಗಾಗಿ ಮಾಡಿದ್ದೀನಿ. ನನಗೆ ಅಷ್ಟೊಂದು ಇಷ್ಟ ಅಲ್ಲ, ಆದರೂ ನಾನು ದೋಸೆ ಜೊತೆಗೆ ನಿಮಗೂ ವಿಡಿಯೋವನ್ನು ಶೇರ್ ಮಾಡ್ದಂಗೆ ಆಗ್ತದೆ ಅಂತ ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ನೋಡ್ತಾ ಇದ್ದೀನಿ. ನೋಡಿ, ಈ ಥರ ತಂಡಾದ ಮೇಲೆ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ ಹಾಲುಗಿಣ್ಣ. ನೀವು ಕೂಡ ಇದೇ ಥರ ಮನೆಯಲ್ಲಿ ಎಮ್ಮೆ ಆಗಲಿ ದನ ಕರು ಹಾಕಿದ ತಕ್ಷಣ ಹಾಲು ಸಿಕ್ಕಿದ್ರೆ ಹಾಲು ಗಿಣ್ಣವನ್ನು ಇದೇ ರೀತಿ ಮಾಡಿ ತುಂಬ ರುಚಿಯಾಗಿರ್ತದೆ ಆಯಿತಾ. ನೋಡಿ ಫ್ರೆಂಡ್ಸ್, ಇವತ್ತು ಮತ್ತೆ ನಮ್ಮ ಮನೆಯಲ್ಲಿ ಮರುವಾಯಿಯನ್ನು ತಂದಿದ್ದೀವಿ. ಇದು ದೊಡ್ಡ ಮರುವಾಯಿ ಆಯಿತಾ, ತುಂಬ ರುಚಿ ಇರ್ತದೆ. ಹಾಗೆ ಇದು ದೊಡ್ಡ ಬಳಚು, ದೊಡ್ಡ ಮಳವಿ ಅಂತಲೇ ಹೇಳ್ಬೋದು. ಇದು 100 ರೂಪಾಯಿಂದ ಇದೆ. ಹಾಗೆ ಇದನ್ನು ಚಿಪ್ಪನ್ನು ನಾವೇ ಕತ್ತಿಯಿಂದ ಈ ಥರ ಓಪನ್ ಮಾಡಿಸಿ ಮಾಡುವಂಥ ಮರವಾಯಿ ಇದು. ಹಾಗೆ ಅಂದರೆ ನಾನು ನಿನ್ನೆಲ್ಲ ಮಾಡಿದ್ದೆ ನೋಡಿ, ಬೇಯಿಸಿ ಒಳಗಡೆ ಇರುವಂಥ ಬಳಚನ್ನು ತೆಗೆದು ಮಾಡಿದ್ನಲ್ಲ, ಇದು ಆ ಥರ ಮಾಡೋದಲ್ಲ. ಇದನ್ನು ನಾವು ಹೀಗೆ ನಾನಿವಾಗ ತೋರಿಸ್ತೇನೆ, ಕತ್ತಿಯಿಂದ ಸಿಗದು ಓಪನ್ ಮಾಡಿ ಮಾಡುವಂಥ ಮರವಾಯಿ ಇದು. ಹಾಗೆ ಇವಾಗ ಇದರ ರೆಸಿಪಿ ಕೂಡ ಶೇರ್ ಮಾಡ್ತೇನೆ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಅಂತಂದರೆ ಒಂದೇ ಥರ ವಿಡಿಯೋ ಆಗಿಬಿಡುತ್ತೆ. ಯಾಕೆಂತಂದರೆ ಇದು ಬೇಕು ಅಂದವಾಗಲೂ ಸಿಗೋದಿಲ್ಲ ನಮಗೆ ರೆಸಿಪಿ ಶೇರ್ ಮಾಡಬೇಕು ಅಂತಂದರೆ. ಹಾಗಾಗಿ ಸಿಕ್ಕಿದವಾಗಲೇ ರೆಸಿಪಿಯನ್ನು ಶೇರ್ ಮಾಡೋದಾಗ್ಬಿಡುತ್ತೆ ನೋಡಿ. ಹಾಗಾಗಿ ಇದನ್ನು ಒಡೆಯೋದೆಲ್ಲನೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಹಾಗೆ ನೋಡಿ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ, ಪಾತ್ರ ಬಾಳೆ ಎಲ್ಲನೂ. ಈಗ ಇದರ ಕೆಲಸ ಮಾಡೋಣ ಬನ್ನಿ ಹಾಗಿದ್ರೆ. ಮತ್ತು ಹೇಗೆ ಮಾಡೋದು ಇದರ ರೆಸಿಪಿ ಅಂತಲೂ ನೋಡ್ತಾ ಹೋಗೋಣ. ಇದನ್ನು ನೋಡಿ, ಒಂದೊಂದಾಗಿ ಈ ಥರ ತಗೊಂಡು ಇಲ್ಲಿ ಗ್ಯಾಪಲ್ಲಿ ಈ ಥರ ಓಪನ್ ಮಾಡಿಸ್ಬೇಕು. ಈ ಥರ ಇರುತ್ತೆ. ಇದರ ನೀರನ್ನೆಲ್ಲ ವೇಸ್ಟ್ ಮಾಡೋಕ್ಕಿಲ್ಲ. ಇದನ್ನು ಒಂದು ಸೈಡಿಂದ ಹೀಗೆ ಚಿಪ್ಪಲ್ಲೇ ನೋಡಿ ಈ ರೀತಿ ತೆಗೆದು ಹಾಕೋದು. ನೋಡಿ, ಇದು ವೇಸ್ಟು. ಹಾಗೆ ಸೇಮ್ ಎಲ್ಲನೂ ಹೀಗೆ ಓಪನ್ ಮಾಡೋದು. ನೋಡಿ, ಈ ಥರ ಇರುತ್ತೆ.
ನೋಡಿ ಫ್ರೆಂಡ್ಸ್, ಇದು ಬಳಚನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಒಂದು ಚಿಪ್ಪನ್ನಿಟ್ಟು ಇನ್ನೊಂದು ಚಿಪ್ಪನ್ನೆಲ್ಲ ತೆಗೆದು ಒಗೆದೆ. ಹಾಗೆ ಇದರ ಸುಕ್ಕನ್ನೆಲ್ಲ ಮಾಡಬೇಕಲ್ಲ. ಈಗ ಬನ್ನಿ, ಇದಕ್ಕೆ ಮಸಾಲೆ ಏನೇನೆಲ್ಲ ಹಾಕಬೇಕು ಅಂತ ನೋಡುವ. ಸುಕ್ಕ ಮಾಡೋಕ್ಕೆ ಅರ್ಧ ಹಸಿಕಾಯಿ ತಗೊಂಡಿದ್ದೇನೆ. ಆಮೇಲೆ ಒಂದು ಕಾಯಿ ಮುಷ್ಟಿ ಆಗುವಷ್ಟು ಒಣಮೆಣಸು, ಕೊತ್ತಂಬರಿ ಮತ್ತು ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳು. ಇದಿಷ್ಟನ್ನು ನಾವೀಗ ಮಿಕ್ಸಿಯಲ್ಲಿ ಹುಡಿ ಇಟ್ಟು ಮಸಾಲೆನ ರುಬ್ಕೊತ ಇದ್ದೀವಿ ಆಯಿತಾ. ನೀರನ್ನು ಹಾಕಿ ರುಬ್ತಾ ಇಲ್ಲ, ಗಟ್ಟಿ ಮಸಾಲ ರುಬ್ತಾ ಇದ್ದೀವಿ. ಹಾಗೆ ಸುಕ್ಕ ಮಾಡುವಂಥ ಪಾತ್ರೆಯಲ್ಲಿ 3 ಈರುಳ್ಳಿ ಹಾಗೆ 1 ಟೊಮೆಟೊವನ್ನು ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ರುಬ್ಬಿರೋ ಮಸಾಲೆ ಮತ್ತು ಒಂದು ಸ್ವಲ್ಪ ಅದಕ್ಕೆ ಹಳದಿ ಹಿಟ್ಟು ಹಾಕಿದ್ದೀವಿ. ಹಾಗೆ ಈರುಳ್ಳಿ ಎಲ್ಲನೂ ಬೇಯಿಸೋದಕ್ಕೆ ಇಟ್ಟಿದ್ರು. ಹಾಗೆ ಇದು ನಳವೆ ಎಲ್ಲನೂ ಕ್ಲೀನ್ ಮಾಡಿರೋದು ನೋಡಿ, ಹೇಗೆ ಹಾಕೋದು. ನಾ ಕ್ಲೀನ್ ಮಾಡುವಾಗಲೇ ಸಂಜೆ ಆಗಿಬಿಟ್ಟಿತ್ತು. ಹೀಗೆ ಎಲ್ಲನೂ ರೆಡಿ ಮಾಡ್ಕೊಂಡು ಬರೋಷ್ಟರಲ್ಲಿ ಒಂದು 7, 7:30 ಆಯಿತು. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ಹೀಗೆ ಎಲ್ಲನೂ ಹಾಕಿ ಬೇಯಿಸೋದು ಒಂದೇ ಸರಿ. ಅದನ್ನು ಬೇಯಿಸೋದಕ್ಕೆ ಏನು ಜಾಸ್ತಿ ಹೊತ್ತು ಬೇಡ ನೋಡಿ, ಹಂಗೆ ಬೇಗ ಬೇಯ್ತದೆ. ಹಾಗೆ ಎಲ್ಲ ಮಸಾಲೆ ಎಲ್ಲನೂ ಹಾಕಿ ಬೇಯಿಸ್ಬಿಡೋದು ಅಷ್ಟೇ, ಸಿಂಪಲ್. ಈಗ ಇದು ನೀರೆಲ್ಲನೂ ಫುಲ್ಲು ಒಣಗುವಲ್ಲಿವರೆಗೂ ಬೇಯಿಸೋದು. ನೋಡಿ, ಹಿಂಗೆ ಬೇಯ್ತಿದೆ ಈಗ. ಇದು ನೀರೆಲ್ಲ ಸ್ವಲ್ಪ ಒಣಗಬೇಕು, ಹಾಗಾಗಿ ಸ್ವಲ್ಪ ಬೇಯಿಸ್ತಾ ಇದ್ದೀವಿ. ಇದು ಮಳವೆ ಎಲ್ಲ ಬೆಂದಾಯಿತು, ಪರಿಮಳಂತೂ ಘಮಗುಡ್ತದೆ. ಹಾಗೆ ಸ್ವಲ್ಪ ನೀರೆಲ್ಲನೂ ಒಣಗಬೇಕು. ನೋಡಿ, ನಮ್ಮದು ಸುಕ್ಕ ರೆಡಿ ಆಯಿತು. ನೀರೆಲ್ಲನೂ ಒಣಗ್ತು, ಹಾಗೆ ರೆಡಿ ಆಯಿತು. ಈಗ ಊಟ ಮಾಡೋದಷ್ಟೇ ಬಾಕಿ. ಇಳಿಸೋ ಕಡ್ಡಿಲ್ಲ, ಆಯಿತು, ರೆಡಿ ಗೈಸ್. ಸೂಪರಾಗಿ ನೋಡಿ, ಯಮ್ಮಿ ಸುಕ್ಕ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ನಾನು ಮಾಡಿರುವಂಥ ಹಾಲ್ಗಿಣ್ಣ ಹಾಗೆ ಬಳಚಿನ ಸುಕ್ಕ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ತಿಳಿಸಿ. ಹಾಗೆ ನೀವು ಕೇಳಿರೋ ಹಾಗೆ ಮಣ್ಣಿಂದ ಅದಿನ ಒಬ್ಬರು ಕೇಳಿದ್ರು, ನನಗೆ ಅವ್ರ ಹೆಸರು ನೆನಪಿಲ್ಲ, ಕಾಮೆಂಟಲ್ಲಿ ತಿಳಿಸಿದ್ರು. ಮಣ್ಣಿಂದ ಒಲೆಯನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡಿ ಅಂತ ಹೇಳಿದ್ರಲ್ಲ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೆ ಉಪ್ಪು ದೋಸೆ ಅಂದರೆ ಉಪ್ಪು ದೋಸೆ ಮಾಡುವಂಥ ಹಿಟ್ಟನ್ನು ಕೂಡ ಹೇಗೆ ಮಾಡೋದು ಅಂತ ತಿಳಿಸ್ಕೊಡಿ ಅಂತ ಹೇಳಿದ್ರಿ ನಿನ್ನೆ ವ್ಲೋಗಲ್ಲಿ, ನಿನ್ನೆ ವ್ಲೋಗ್ ಹಾಕಿದ್ದಾಗ ಕೇಳಿದ್ರಿ. ಹಾಗಾಗಿ ಸಾಧ್ಯವಾದರೆ ನಾನು ಇವತ್ತೇ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೂ ಒಂದು 3-4 ದಿವಸ ಲೇಟ್ ಆಗುತ್ತೆ. ಯಾಕೆಂದರೆ ನಮ್ಮ ಚಿಕ್ಕಪ್ಪನ ಮನೆ ಗೃಹ ಪ್ರವೇಶ ಬಂತು ನೋಡಿ, ಹಾಗಾಗಿ ಅವ್ರದ್ದು 4 ಮತ್ತು ಜನವರಿ 4 ಮತ್ತು 5ಕ್ಕೆ ನೋಡಿ, ಇವತ್ತು ಜನವರಿ 3. ಹಾಗಾಗಿ ಇನ್ನೂ ಒಂದು 3-4 ದಿವಸ ನಾವು ಚಿಕ್ಕಪ್ಪನ ಮನೆ ಕಡೆ ಇರ್ತೀವ. ಸಾಧ್ಯವಾದರೆ ಮನೆ ಕಡೆ ಇದ್ದು ನಾನು ಮಾಡಿ ತೋರಿಸ್ತೇನೆ, ಇಲ್ಲಾಂತಂದರೆ ಒಂದು 4-5 ದಿವಸ ಲೇಟ್ ಆಗುತ್ತೆ ಗೈಸ್, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಚಿಕ್ಕಪ್ಪನ ಮನೆದು ಗೃಹ ಪ್ರವೇಶದೆಲ್ಲ ಸ್ಪೆಷಲಾಗಿ ವೀಡಿಯೋವನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾಗುತ್ತೆ ಮಾಡಬೇಕು ಅಂತ ಅಷ್ಟು ಕಾನ್ಫಿಡೆನ್ಸಲ್ಲಿ ಇದ್ದೀನಿ ಗೈಸ್. ಗೊತ್ತಿಲ್ಲ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ. ಹಾಗೆ ಗೃಹ ಪ್ರವೇಶದ ವೀಡಿಯೋ ಎಲ್ಲ ಮಾಡಿದೆ, ತುಂಬ ಇಷ್ಟಪಟ್ಟು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತಿನ ವ್ಲೋಗ್ ಇಷ್ಟವಾಗ್ತಿದ್ರೆ please like, share, comment and subscribe ಮಾಡಿ, ಚಾನಲ್ಗೆ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಇನ್ನು ನಾಳೆ ವ್ಲೋಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.